ನಮಸ್ಕಾರ ಮೊದಲನೇ ಮೊದಲನೇದಾಗಿ ಎಲ್ಲರಿಗೂ ಶ್ರೀರಾಮುಲವಿಗೆ ಶುಭಾಶಯಗಳು ಇವತ್ತು ನಮ್ಮ ಹೊಸ ಚಿತ್ರದ ಮುಹೂರ್ತ ಸಮಾರಂಭ ತವೆಲ್ರ ತವೆಲ್ನ ಇಷ್ಟು ಬೇಗ ಆಗಮಿಸಿದ್ರೆ ಎಲ್ಲರೂ ಖುಷಿ ಆಗ್ತಿದೆ ಎಲ್ರಿಗೂ ಸ್ವಾಗತ ಕೂರ್ತಾ ನಾನು ದಶಕದ ನಂತರ ಅಂದರೆ ಹತ್ತು ವರ್ಷಗಳ ನಂತರ ನನ್ನ ಎರಡನೇ ಚಿತ್ರವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ ಸಿನಿಮಾ ಕತೆ ಬಗ್ಗೆ ನಾನು ಇಲ್ಲಿ ಏನು ಹೇಳಕ್ಕೆ ಹೋಗಲ್ಲ ಎಲ್ಲ ತಂತ್ರಜ್ಞರು ಮತ್ತು ನಾವು ಸಿನಿಮಾದಲ್ಲಿ ಅಭಿನಯ ಮಾಡ್ತಿರ್ತಕ್ಕಂಥ ಗಣೇಶ್ ಅವಿರ್ಬೋದು ಅಮೃತಯ್ಯರು ಇರ್ಬೋದು ಎಲ್ರಿಗೂ ತುಂಬ ಖುಷಿಯಾಗಿದ್ದಾರೆ ಸೊ ಈ ಒಂದು ಸಂದರ್ಭದಲ್ಲಿ ಸಿನಿಮಾ ಬಗ್ಗೆ ಮಾಹಿತಿ ನೀಡಬೇಕು ಅಂತಂದರೆ ನಮ್ಮ ಸಿನಿಮಾ ಪ್ರೊಡಕ್ಷನ್ ನಂಬರು ರವಿ ಸರ್ ಭದ್ರಾವತಿ ಮೊದಲನೇ ನಿರ್ಮಾಣ ಸಿನ್ಮಾ ಅವರು ತುಂಬ ಉತ್ಸುಕತೆಯಿಂದ ಬಂದು ಗಣೇಶರಿಗೆ ಅಂತ ಅಂತೇಳಿ ನನ್ನ ಕರೆದು ನನ್ನ ಅವರ ನಾಲ್ಕು ವರ್ಷಗಳ ಕಮಿಟ್ಮೆಂಟ್ ನಾಲ್ಕು ವರ್ಷಗಳಿಂದ ನನಗೆ ಮಾತು ಕೊಟ್ಟಿದ್ದರು ಸಿನಿಮಾ ಅಂತ ಏನಾದರೂ ಮಾಡೋದಾದ್ರೆ ನಿನ್ನ ಜೊತೆ ಮಾಡೋದು ಅಂತ ಆ ಪ್ರಕಾರವಾಗಿ ಅವರು ಮಾತು ಹುಟ್ಟಿಕೊಂಡು ನನಗೆ ಸಿನಿಮಾನ ಕೊಟ್ಟಿದ್ದಾರೆ ಸೊ ಅವರು ಜವಾಬ್ದಾರಿ ನನ್ನ ಅವರು ನನ್ನನ್ನು ನಂಬಿರ್ತಕ್ಕಂಥ ನಾನು ಕೂಡ ಉಳಿಸ್ಕೊಡ್ತೀನಿ ನಮ್ಮ ಸಿನಿಮಾದ ತಂತ್ರಜ್ಞರಾಗಿ ನಮ್ಮ ಸಿನಿಮಾದ ಸಿನಿಮಾಟೋಗ್ರಾಫರ್ ಅವರು ಸುಜ್ನಾನ್ ಅವರು ಸೇರ್ಪಡೆ ಆಗಿದ್ದಾರೆ ಹಾಗೆಯೇ ನಮ್ಮ ಸಿನಿಮಾದ ಎಡಿಟ್ರು ಅಕ್ಷಯ್ ಪಿ ರಾವ್ ಮತ್ತು ಈ ಸಿನಿಮಾನ ಡಿಸೈನ್ ಮಾಡಿದ್ರೆ ಈ ಒಂದು ಗಣೇಶನ್ನ ಇಟ್ಕೊಂಡು ಸಿನಿಮಾ ಮಾಡಬೇಕು ಅಂತೇಳಿ ನಾವು ಒಂದು ಕ್ಯಾರೆಕ್ಟರ್ ಡಿಸೈನ್ ಅಂತ ಮಾಡಿದಾಗ ನನ್ನ ಜೊತೆಗೆ ಕಥೆನಲ್ಲಿ ಸಹಕಾರ ಕೊಟ್ಟವರು ಮಹೇಶ್ ಕೆ ಡಿ ಎನ್ಪುರ ಅಂತ ಮತ್ತು ಸಂಭಾಷಣೆಗೆ ನನ್ನ ಜೊತೆಗೆ ಸಾಥ್ ಕೊಟ್ಟವರು ಶೈಲೇಶ್ ಕುಮಾರ್ ಮತ್ತು ಕ್ರಾಂತಿಕುಮಾರ್ ಇಷ್ಟೋ ಜನ ತಂತ್ರಜ್ಞರು ಸದ್ಯಕ್ಕೆ ಮುಂದಿನ ದಿನಗಳಲ್ಲಿ ಪಾತ್ರ ಹೊರಗೋದು ಮತ್ತು ತಂತ್ರಜ್ಞರ ಎಲ್ಲ ಹೆಸರುಗಳು ನಿಮಗೆ ತಿಳಿಯುತ್ತೆ ಸೊ ನಮ್ಮ ಸಿನಿಮಾದ ಭಾಗವಾಗಿ ರಂಗಾಯಣ ರಘು ಸರು ರವಿಶಂಕರ್ ಸರು ಕಾಕೋ ಪುರಿಯವರು ಎಲ್ಲ ಪಾಲ್ಗೊಂಡಿದ್ದಾರೆ ಮತ್ತು ನಮ್ಮ ಕನ್ನಡದ ಹುಡುಗಿ ಅಂತ ಹೇಳಿ ಹೇಳ್ಕೊಳ್ಳಿಕ್ಕೆ ಹೆಮ್ಮೆ ಆಗುತ್ತೆ ಹನುಮಾನ್ ತೆಲುಗು ಚಿತ್ರದ ಖ್ಯಾತಿಯ ನಾಯಕಿ ನಟಿ ಅಮೃತ ಅಯ್ಯರವರು ನಮ್ಮ ಕನ್ನಡದವರು ಬೆಂಗಳೂರಿನ ಹುಡುಗಿ ಅವ್ರನ್ನ ಹನುಮಾನ್ ಸಿನಿಮಾ ನೋಡಿದಾಗ ನಮ್ಮ ಸಿನಿಮಾಗೆ ನಾಯ್ಕಿಯಾಗಿ ಅಂತ ಅಂತೇಳಿ ಇಷ್ಟಪಟ್ಟಿದ್ದೆ ಕೂಡ ಒಮ್ಮೆಲೆ ಅಪ್ರೋಚ್ ಮಾಡಿದಾಗ ಅವ್ರು ನಮ್ಮ ಕನ್ನಡದ ಹುಡುಗಿ ಅಂತ ಗೊತ್ತಾಯಿತು ಆ ಒಂದು ಖುಷಿಯಿಂದ ಅವ್ರಿಗೆ ಒಂದು ಪಾತ್ರವನ್ನು ಹೇಳಿದಾಗ ನಾವು ನಾಯಕಿ ನಾಯ್ಕಿ ಆಯ್ಕೆ ವಿಷಯದಲ್ಲಿ ಜಾಸ್ತಿ ಅಂದರೆ ಅಂದರೆ ಜಾಸ್ತಿ ನಾವು ಶೋಧನೆ ಮಾಡಲಿಲ್ಲ ಒಂದೇ ಅಪ್ರೋಚು ಒಂದೇ ಹುಡುಗಿ ತುಂಬ ಥ್ಯಾಂಕ್ಸ್ ನಮ್ಮ ತಂಡದ ಭಾಗವಾಗಿರೋದಕ್ಕೆ ತದನಂತರ ಇನ್ನು ಬಾಕಿದ್ದು ನಮ್ಮ ಗಣೇಶರು ಸಿನಿಮಾದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ತಮ್ಮ ನೀಡ್ತಾರೆ ಅವ್ರಿಗೆ ಏನನ್ನಿಸಿಲ್ಲ ಅವ್ರೊಂದು ಸಚಿನ ತಿಳಿಸ್ಕೊಡ್ತಾರೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಎಲ್ರಿಗೂ ಶ್ರೀರಾಮ ನವಮಿಯ ಶುಭಾಶಯಗಳು ನವಮಿ ಅದ್ರ ಜೊತೆಯಲ್ಲಿ ಭಾನುವಾರ ಎಲ್ಲ ಬಂದಿದ್ರಿ ಬೆಳಿಗ್ಗೆ ಬೆಳಿಗ್ಗೆನೆ ಥ್ಯಾಂಕ್ ಯು ವೆರಿ ಮಚ್ ತಮ್ಮೆಲ್ರಿಗೂ ನಾನು ಸಿಂಪಲ್ಲಾಗಿ ಒಂದು ಪೂಜೆ ಮಾಡಿ ಶೂಟಿಂಗ್ ಹೋಗ್ತೀವಿ ಅಂದ್ಕೊಂಡು ಇವರು ಪ್ರೆಸ್ ಮೀಟ್ ಇಟ್ಕೊಂಡ್ರು ಬಟ್ ನವಮಿ ದಿನ ನಿಮಗೆಲ್ಲ ಸಿಕ್ಕಿದ್ದು ಖುಷಿ ನಮ್ಮ ಇಡೀ ತಂಡ ಇಲ್ಲಿದೆ ಫಸ್ಟು ನಮ್ಮ ರವಿ ಪ್ರೊಡ್ಯೂಸರು ತುಂಬ ಹಳೆ ಪರಿಚಯ ನನಗೆ ಭದ್ರಾವತಿ ರವಿ ಭದ್ರಾವತಿ ರವಿ ಅಂದರು ಗೊತ್ತಾಗಲಿಲ್ಲ ಫಸ್ಟ್ ಫಸ್ಟ್ ಎದುರುಗಡೆ ಬಂದಾಗ ಗೊತ್ತಾಯಿತು ಇದು ನಮ್ದು ಹಳೆ ಫಿಗರ್ ಇದು ಅಂತ ಒಳ್ಳದಾಗಲಿ ರವಿ ಅವರೇ ಆ್ಯಂಡ್ ಆಲ್ ದ ಬೆಸ್ಟ್ ನಿಮಗೆ ಆ್ಯಂಡ್ ಅವ್ರಿಗೆ ಹೇಳಿದ್ದೀನಿ ನಾನು ಬ ಆದಷ್ಟು ಬೇಗ ನಾನು ಡೇಟ್ಸನ್ನ ಕೊಡ್ತೀನಿ ನೀಟಾಗಿ ಮಾಡಿ ದಯವಿಟ್ಟು ಇದೇ ವರ್ಷದಲ್ಲಿ ಬರಬೇಕು ನೀವು ಇಲ್ಲ ಆ ಡೇಟ್ಸ್ ಆ ಕಡೆ ಈ ಕಡೆ ಆಗಿ ಸ್ವಲ್ಪ ಆದರೆ ಡಿಲೇ ಆಗಿಬಿಡುತ್ತೆ ಬಿಕಾಸ್ ಸಬ್ಜೆಕ್ಟ್ ಕೇಳಿದಾಗ ನನಗಂತಿದ್ದು ಭಾಳ ಚೆನ್ನಾಗಿ ಮಾಡಿದ್ದಾರೆ ಅರಸು ಆ್ಯಂಡ್ ಅರಸು ಅಂತಾರೆ ನನಗೆ ಮೆಸೇಜ್ ಹಾಕಿದ್ರು ಅರಸು ಒಂತಾರೆ ಅಂತ ಇವ್ನ ಯಾರು ಅರಸು ಒಂತಾರೆ ಅಂತ ಹಾಕೊಳ್ತೀನಿ ನಮ್ಮ ಮೆಸೇಜ್ ನಮ್ಮನೆ ಅಂತಾರೆ ಹಂಗಾದ್ರೆ ಅಂತರ ಆಮೇಲೆ ಗೊತ್ತಾಯ್ತು ಹೆಸರೇ ಅರಸು ಹೊಂತಾರೆ ಅಂತ ನಾನು ಏನು ಅಂದ್ಕೊಂಡಿದ್ನೋ ಅದಕ್ಕಿಂತ ಅದ್ಭುತವಾಗಿ ಬರೆದಿದ್ದಾರೆ ಅವರು ನಮ್ಮಲ್ಲಿ ರೈಟರ್ಸ್ನ ಇನ್ನೂ ಹೆಚ್ಚೆಚ್ಚು ತರಬೇಕು ಅನ್ನೋದು ನನ್ನ ಮನಸ್ಸಿನ ಆಸೆ ಆ ಥರದಲ್ಲಿ ಅರಸು ಅವರ ಒಂದಷ್ಟು ಸಾಂಗ್ಸನ್ನ ಕೇಳಿದ್ದೀನಿ ಆ ಡೈಲಾಗ್ಸು ಆ ಸ್ಕ್ರಿಪ್ಟ್ ಕೇಳಿದಾಗಂತೂ ಭಾಳ ಆಯಿತು ಆ್ಯಂಡ್ ತುಂಬ ಚೆನ್ನಾಗಿ ಬರುತ್ತೆ ತುಂಬ ಚೆನ್ನಾಗಿ ನಮ್ಮ ಅರಸು ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ ಆ್ಯಂಡ್ ಆಲ್ ದ ಬೆಸ್ಟ್ ಅರಸು ಒಳ್ಳೆಯದಾಗಲಿ ಆ್ಯಂಡ್ ನನ್ನ ಆತ್ಮೀಯರು ರಘುವಣ್ಣ ನಮ್ಮ ರವಿಯವರು ಎಲ್ಲ ಈ ಸಿನಿಮಾ ಮಾಡ್ತಿರೋದು ಖುಷಿ ಇದೆ ಆ್ಯಂಡ್ ನಮ್ಮ ಕನ್ನಡದ ಹುಡುಗಿ ಅಮೃತ ಅವರು ಈ ಸಿನಿಮಾ ಮಾಡ್ತಿದ್ದಾರೆ ಆ್ಯಂಡ್ ಅಮೃತ ಅವರೇ ಒಳ್ಳೆಯದಾಗಿ ನಿಮಗೆ ಅವರದ ಬೆಸ್ಟ್ ನನಗೆ ಹಾಗೆ ಸುಜ್ಞಾನ್ ನಾನು ಸುಜ್ಞಾನು ಮುಗುಳ್ನಗೆ ಜೊತೇಲಿ ಕೆಲಸ ಮಾಡಿದ್ವಿ ಅದಾದಮೇಲೆ ಇದನ್ನು ನಾನು ಫಸ್ಟು ಮೀಟಿಂಗ್ ಎಲ್ಲ ಆದಮೇಲೆ ಸುಜ್ಞಾನ್ ಅವರಿಗೆ ಸುಜ್ಞಾನ್ ಅವರ ಫಿಲ್ಮು ನೋಡಿ ಸ್ಟೋರಿ ಚೆನ್ನಾಗಿದೆ ಕಂಟೆಂಟ್ ಚೆನ್ನಾಗಿದೆ ಅದ್ರ ಜೊತೇಲಿ ಇವತ್ತು ಬಿಕಾಸ್ ನಮ್ಮ ಮೇಕಿಂಗ್ ಸ್ಟೈಲು ಅಷ್ಟೇ ಚೆನ್ನಾಗಿರಬೇಕು ಕ್ಲಾಸ್ ಆಗಿರಬೇಕು ಅಂತ ಹೇಳಿದಾಗ ನಮ್ಮ ಮದುವೆ ಸರ್ ಫಿಲ್ಮ್ಗೆ ಏನು ಬೇಕೋ ಮಾಡ್ತೀನಿ ಸರ್ ಅಂದರು ಸೊ ಮಾಡ್ತಾರೆ ಈಗ ಸೊ ನೀವು ನನಗೆ ಒಂದು ಒಳ್ಳೆ ಔಟ್ಪುಟ್ಟು ಬೇಕು ಈ ಸಿನಿಮಾಗೆ ವೆರಿ ಕಲರ್ಫುಲ್ ವೆರಿ ಹ್ಯಾಪಿ ಅಟ್ಮಾಸ್ಫಿಯರ್ನ ಕ್ರಿಯೇಟ್ ಮಾಡ್ತೀನಿ ಅಂತ ಹೇಳಿದಾರೆ ಆ್ಯಂಡ್ ಸುದೀಪ್ ಅವರು ಕೂಡ ಈ ಸಿನಿಮಾ ಮಾಡ್ತಾರೆ ಆಲ್ ದ ಬೆಸ್ಟ್ ಸುದೀಪ್ ಸೊ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಆಲ್ ದ ಬೆಸ್ಟ್ ಇಷ್ಟು ಮಾದ ಈಗ ನಮ್ಮ ಅರಸು ಹೇಳಿದ್ರು ಕಥೆ ಬಗ್ಗೆ ಹೇಳ್ತಾರೆ ಸಿನಿಮಾ ಬಗ್ಗೆ ಹೇಳ್ತಾರೆ ನಂಗೆ ಗೊತ್ತಿರೋದು ಇಷ್ಟು ಈ ಕತೆ ಹೇಳಿದ್ರೆ ಸೀನ್ ನಂಬರ್ ಒಂದರಿಂದ ಎಂಬತ್ತವರೆಗೂ ಡೈಲಾಗ್ ಹೇಳದಂಗೆ ಕೂತ್ಕೋಬೇಕು ನಾನು ನಿಮ್ಮೆಲ್ಲರೂ ಒಂದು ಸಪೋರ್ಟ್ ಇರಲಿ ಅಂತ ಹೇಳ್ತೀನಿ ಜೊತೇಲಿ ನಮ್ಮ ವೇದಿಕೆ ಮೇಲೆ ಇವತ್ತು ನಮ್ಮ ಸಚಿನ್ ಇದ್ದಾನೆ ಹಾಗೆ ನಮ್ಮ ನಿರ್ಮಾಪಕರು ಉದಯ್ ಮೆಹ್ತಾ ಅವರು ಕೂಡ ಬಂದಿದ್ದಾರೆ ಉದಯ್ ಮೆಹ್ತಾ ಅವರು ನಮ್ಮ ಅರಸು ಲವ್ ಇನ್ ಮಂಡ್ಯ ಸಿನಿಮಾನ ಒಟ್ಟಿಗೆ ಮಾಡಿದ್ರು ಸೊ ಅವರ ಒಂದು ವಿಶ್ವಸ್ನ ಹೇಳೋಕ್ಕೆ ಬಂದಿದ್ದಾರೆ ಹಾಗೆ ನಮ್ಮ ಸ್ನೇಹಿತರೆಲ್ಲ ಬಂದಿದ್ದಾರೆ ಗೌಡ್ರು ಜಗ್ಗಿ ಎಲ್ಲ ಸೊ ನಿಮ್ಮೆಲ್ಲರೂ ವಿಶ್ವಸ್ ಇರಲಿ ಮತ್ತು ಮತ್ತೆ ಸಿಗ್ತಿರೋಣ ಓಕೆ ದಿಸ್ ಫಿಲ್ಮ್ ವಿಲ್ ಬಿ ಒಂದು ಬೇರೆ ಥರದೇ ಒಂದು ಖುಷಿ ಕೊಡುತ್ತೆ ಎಲ್ಲರಿಗೂ ಗೊತ್ತ ಹೇಳೋಕ್ಕೆ ಇಷ್ಟಪಡ್ತೀನಿ ಬೇರೆ ಏನಾದರೂ ಟೈಟ್ಲ್ ಇಲ್ಲ ಬೇಡ ಓಕೆ ಅಲ್ಲಮ್ಮ ಹೇಳಿ ಅಂದರು ಸಾರಿ ಹೇಳ್ತಾರೆ ಹೇಳು ಅಂದರೆ ಹೇಳ್ತೀನಿ ಟೈಟ್ಲ್ ರಿವೀಲ್ ಒಂದು ಟೀಸರ್ ಅಂತ ಪ್ಲಾನ್ ಮಾಡ್ಕೊಂಡಿದ್ದೀನಿ ಫಸ್ಟ್ ಷೆಡ್ಯೂಲ್ ಆದ ನಂತರ ನಿಮ್ಮನ್ನೆಲ್ಲ ಮತ್ತೆ ಕರೆದು ನಮ್ಮ ಪ್ರೊಡ್ಯೂಸರು ಟೈಟ್ಲ್ ರಿವೀಲ್ ಮಾಡೋಣ ಅಂತ ಅವ್ರಿಗೆ ಮಾತು ಕೊಟ್ಟಿದ್ದೀನಿ ಅವರು ಅದೇ ಪ್ರಕಾರ ಆಗಿದ್ದಾರೆ ಆ ಟೈಟ್ಲ್ ರಿವೀಲ್ ಆಗುತ್ತೆ ಇದನ್ನು ಅವಾಗಲೇ ಹೇಳ್ಬಿಟ್ಟಿದ್ರಿ ಇದು ಬರುತ್ತೆ ಸೊ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಜೈ ಸೀತಾರಾಮ್ ಜೈ ಶ್ರೀರಾಮ್ ಒಳ್ಳೇದಾಗ್ಲಿ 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 ಮೊದಲಿಗೆ ರವಿ ಅವರು ನಮ್ಮ ನಿರ್ಮಾಪಕರಾಗಿ ಚಿತ್ರರಂಗಕ್ಕೆ ಬರ್ತಿದ್ದಾರೆ ಅವ್ರನ್ನ ಸುಮಾರು ಒಂದು ಇಪ್ಪತ್ತು ವರ್ಷ ನೋಡ್ತಿದ್ವಿ ನಾವು ಭದ್ರಾವತಿ ಸೈ ಸೈಡ್ ಹೋಗ್ಬಿಟ್ರೆ ಒಳ್ಳೆ ರಾಸಗೌಳ ಒಳ್ಳೆ ಒಳ್ಳೊಳ್ಳೆ ಪಾಪ ನಮ್ಮ ಸಿನ್ಮಾದವ್ರು ಯಾರು ಹೋದ್ರು ಭದ್ರಾವತಿ ಸೈಡ್ ಹೋದರೆ ಅವರೇ ಇವತ್ತವರು ನಿರ್ಮಾಪಕರಾಗಿ ಮಾಡ್ತಿದ್ದಾರೆ ಎಲ್ಲಿ ಹಿಂಗೆ ಮಾತಾಡಲ ಅವರು ಭದ್ರ ಬಂದು ಅವ್ರಿಗೆ ಸ್ವಾಗತ ಅವ್ರಿಗೆ ಒಳ್ಳೆಯದಾಗಲಿ ನೂರಾರು ಸಿನಿಮಾಗಳು ಕನ್ನಡದಲ್ಲಿ ಮಾಡಲಿ ಅಂತ ಹೇಳ್ತೀನಿ ಇನ್ನು ಹರಸೂರು ಇವು ಒಂದು ರೀತಿ ನಮಗೆ ಇನ್ನು ಈಗ ನಮಗೆ ಶುರುವಾಗ್ತಿದೆ ನಮ್ಮ ಸಂಭಾಷಣೆಕಾರರೆಲ್ಲ ಡೈರೆಕ್ಟ್ ಹಾಕಿ ಡೈರೆಕ್ಟರ್ ಹಾಕ್ತಿದ್ದಾರೆ ಡ್ಯಾನ್ಸ್ ಮಾಸ್ಟರ್ಗಳೆಲ್ಲ ಡೈರೆಕ್ಟ್ ಹಾಕ್ತಿದ್ದಾರೆ ಎಡಿಟ್ರ್ಗಳು ಇನ್ನು ಈಗ ಶುರುವಾಗ್ತಿದೆ ಈಗಲೇ ನಮ್ಗೆ ಆಲೆ ಬೇರೆ ಥರದ್ದು ಏನೇನೋ ಎಫೆಕ್ಟ್ಗಳು ಶುರುವಾಗಿ ಏನೇನೋ ಆಗ್ತಿದೆ ನಮ್ಮ ನಮ್ಮಲ್ಲೇ ಹುಟ್ಟಬೇಕು ಎಲ್ಲ ಥರದ್ದು ಕಲಾವಿದರು ಅನ್ನೋದೊಂದು ಆಸೆ ಅದು ಈಗ ಸ್ಟಾರ್ಟ್ ಆಗ್ತಿದೆ ಹಾಗೆ ಅರ್ಸೋರ್ದಿದ್ರು ಎರಡನೇ ಪಿಚ್ಚರು ಅವ್ರಿಗೆ ಸಂಭಾಷಣೆಕಾರರಾಗಿ ಹಾಡುಗಳು ಬರ್ಕೊಂಡು ನಾವು ತುಂಬ ತುಂಬ ಎಂಜಾಯ್ ಮಾಡಿದ್ದೀವಿ ಈ ಹರಸುವನ್ನ ಹರಸು ಅಂತಾರೆ ಅಲ್ಲ ಚೆನ್ನಾಗಿದೆ ನೇ ಚೆನ್ನಾಗಿದೆ ಇನ್ನು ನಾವು ಗಣಪ್ರ ಜೊತೆ ಕೆಲಸ ಮಾಡದಕ್ಕಂತೂ ಅದೊಂಥರ ಸುವರ್ಣ ಕಾಲ ಸುವರ್ಣ ಭಸ್ಮ ಎಲ್ಲ ಆಯುರ್ವೇದ ಅಂತದ್ದು ಇಡೀ ಯಾಕೆಂದರೆ ಈಗ ಮೊನ್ನೆ ನಾವು ಅದನ್ನು ನೀವೆಲ್ಲರೂ ಎಂಜಾಯ್ ಮಾಡಿರೋದು ಕೃಷ್ಣಂಪಾಯಿ ಅಂತಿ ಅದನ್ನು ಹೆಂಗಾಯಿತು ಏನಾಯಿತು ಅದ್ರದೆಲ್ಲ ನಾವು ಮಾತಾಡಿದ್ವಿ ಮತ್ತು ಎಲ್ಲರೂ ಮತ್ತೆ ಒಂದು ಒಂದು ಪಕ್ಕ ಇಲ್ಲಿನ ಟೀಮ್ನೆ ಸೇರ್ಕೊಂಡು ಮಾಡ್ತಿರೋದು ಎಲ್ಲರಿಗೂ ಒಂದು ರೀತಿಯಾದ ಒಂಥರ ಒಂಥರ ಜಂಪಿಂಗ್ ಬೋರ್ಡ್ ಅದು ಖುಷಿ ಖುಷಿ ಖುಷಿಯಿಂದ ಕೆಲಸ ಮಾಡ್ತೀವಿ ಹರ್ಸೋರೆ ಭಾಳ ಖುಷಿ ಆಗ್ತಿದೆ ಒಳ್ಳೇದಾಗ್ಲಿ ಅವರೇ ನಿಮಗೂ ಒಳ್ಳೇದಾಗಲಿ ಮತ್ತೆ ನಮ್ಮ ರವಿಶಂಕರ್ ರವಿಶಂಕರ್ಗೌರು ಇನ್ನೂ ಸುಮಾರು ಜನ ಯಾರ್ಯಾರು ಸೇರ್ಸೋರಪ್ಪ ಈ ಸಿನಿಮಾದಲ್ಲೆಲ್ಲ ಯಾರು ಗೊತ್ತಿಲ್ಲ ಹೌದಾ ಒಳ್ಳೇದಾಗಪ್ಪ ಅವರು ಒಳ್ಳೇದೇ ಅದಕ್ಕೆ ಗತಿ ನನ್ಗೆ ಎಂಟ್ರೇ ಹಾಕಲ್ಲ ಎಲ್ಲರೂ ತಾಯಿಸಿ ಬಿಡ್ತಾರೆ ನನ್ಗೆ ಹಳೆ ಬಟ್ಟೆ ನನ್ಗೆ ಹಳೇ ಬಟ್ಟೆ ಕೊಟ್ಬಿಡ್ತಾರೆ ಹೆಂಗೋ ಅಂಬೋ ಅಂತ ಹೋಗ್ಬಿಟ್ಟು ನಂಗೆ ಈ ತರದ್ದೇನು ಮಾಡ್ತಾರ ಅದಕ್ಕೆ ಇದು ಲೈತೆ ಇದ್ರೆ ಅದಕ್ಕೆ ಯಾರು ಏ ಮಕ್ಳು ಮಕ್ಳು ಮದ್ಲಿಂದನವ್ರೆ ಮದ್ಲಿಂದನ ಸಿಕ್ಕಾಪಟ್ಟೆ ಮಕ್ಳು ಅವ್ರೆ ಇವು ಬೋಟನ್ನು ತೋರಿಸಿರ್ಲಿಲ್ಲ ಬೇಡ ಬಿಡಿ ಸರ್ ನಿಮ್ಗೆ ಯಾಕೆ ಅಂಥದ್ದು ಇಲ್ಲ ಏನು ಸರ್ ಅಂತ ಕೇಳಿ ಬಿಡೋರು ನನಗೆ ಹಂಗೆ ಮಾಡೋರು ನನಗೆ ಸುಮಾರು ಸಿನಿಮಾ ಹಂಗೆ ಮಾಡೋರೆ ಈ ಸರಿ ಇಲ್ಲ ಏನೋ ಕೊಟ್ಟವ್ರು ಒಳ್ಳೇದಾಗಲಿ ಆ ಹ್ಞೂ ಡಿ ಎಮ್ ಇಲ್ಲ ಇಲ್ಲ ಆಯ್ತಾ ಗೌಡ್ರು ಕೊಡ್ತೀನಿ ಗೌಡ್ರಿ ಕೊಡ್ತೀನ ಗೌಡ್ರಿ ಮೊದಲಿಗೆ ನಮ್ಮ ಭದ್ರಾವತಿ ಇರೋರು ಮೊದಲ ಬಾರಿಗೆ ಈ ನಮ್ಮ ಕನ್ನಡ ನಿಮಗೆ ಆಗಮಿಸಿ ಮೊದಲ ಚಿತ್ರವನ್ನು ನಿರ್ಮಾಣ ಮಾಡ್ತಿದ್ದಾರೆ ಅವರಿಗೆ ಭಗವಂತ ಒಳ್ಳೇದು ಮಾಡಲಿ ಮತ್ತಷ್ಟು ಸಿನಿಮಾಗಳನ್ನು ಮಾಡುವಂಥ ಶಕ್ತಿಯನ್ನು ಅವ್ರಿಗೆ ಭಗವಂತ ನೀಡಲಿ ಅಂತ ಕೇಳ್ಕೊತೀನಿ ಅಂದರೆ ಅರಸು ಅಂತಾರೆ ಅವರಿಗೆ ಇದು ಎರಡನೇ ಸಿನ್ಮಾ ಲವ್ ಇನ್ ಮಂಡ್ಯ ಅಂತ ಮಾಡಿದರು ಈ ಸಿನಿಮಾ ಲವ್ ಇನ್ ಇಂಡಿಯಾ ಆಗಲಿ ಅಂತ ನನ್ನ ಒಂದು ಭಾವನೆ ಆಸೆ ಸೊ ಹಾಗೆ ನಮ್ಮ ಗಣಪಂಜದ ಇದು ಒಂಬೈನೂರ ಇಪ್ಪತ್ತೇಳನೇ ಸಿನ್ಮಾ ನಂದು ಒಳ್ಳೆ ತಂಡವನ್ನು ನಮ್ಮ ಅರಸು ಕಟ್ಕೊಂಡು ಒಂದು ಒಳ್ಳೆ ಸಿನಿಮಾ ಮಾಡಕ್ಕೆ ಅಂತ ಹೊರಟಿದ್ದಾರೆ ಇವಾಗಲೂ ನಮ್ಮ ಶಕ್ತಿ ಮೀರಿ ಈ ಚಿತ್ರದಲ್ಲಿ ಅಭಿನಯಿಸಿ ಇದನ್ನು ಒಂದು ದೊಡ್ಡ ಮಟ್ಟದ ಹಿಟ್ಟು ಮಾಡಬೇಕು ಅಂತ ಕೆಲಸ ಮಾಡ್ತೀವಿ ಸೊ ಹಾಗಾಗಿ ಆಗ್ತಾ ಇಲ್ಲ ತುಂಬ ಡಿಸೈಡ್ ಮಾಡ್ತಾ ಇದ್ದಾರೆ ಯಾವಾಗ ಈಗಿಂದಲ್ಲ ಎಲ್ಲ ಆಗಿಂದನೂ ಹಂಗೇನೆ ಸೊ ಹಾಗಾಗಿ ಜೊತೆಗೆ ನಮ್ಮ ಜ್ಞಾನಮೂರ್ತಿ ನನ್ನ ಪಯಣ ಚಿತ್ರದ ಮೊದಲನೇ ಕ್ಯಾಮರಾಮನ್ ಆಗಿದ್ರು ಇವತ್ತು ಮತ್ತೆ ಅವರ ಜೊತೆ ಕೆಲಸ ಮಾಡುವಂಥ ಸುವರ್ಣ ಅವಕಾಶ ಬಂದಿದೆ ಸುವರ್ಣ ಅವಕಾಶ ಹಾಗೆ ಹಾಂ ಸೀರಾಮನವಮಿಯ ದಿನದಂದು ಹನುಮಾನ್ ಚಿತ್ರದಲ್ಲಿ ನಟಿಸಿದಂಥ ನಮ್ಮ ಅಮೃತ ಅಯ್ಯರ್ ಅವರು ಇಲ್ಲಿಗೆ ಬಂದರೆ ಇದೊಂದು ಸಂತೋಷವಾದ ವಿಚಾರ ಅವರ ಬಾಯಲ್ಲಿ ನಮ್ಮ ಕನ್ನಡ ಚಿತ್ರದ ಬಗ್ಗೆ ಏನಂತ ಹೇಳ್ತಾರೆ ಅಂತ ಕೇಳೋಣ ಥ್ಯಾಂಕ್ ಯು ನಮಸ್ಕಾರ ಟ್ಯಾಂಕಿಂಗ್ ಈಗ ಎಲ್ಲರೂ ಬಂದಿರೋ ತುಂಬ ತುಂಬ ಥ್ಯಾಂಕ್ ಯು ಕೇಳಿಸಿ ಈಗ ಓಕೆ ಎಲ್ಲರದೂ ಸೀ ನಾವೇನು ಪ್ರಾಶ್ನೆಗಳು ನಂಗೆ ತುಂಬ ತುಂಬ ಇದೆ ಅದು ನನ್ನ ಕನ್ನಡ ಮೂವಿ ಕನ್ನಡ ಇಂಡಸ್ಟ್ರಿಯಲ್ಲಿ ಇದು ನನ್ನ ಫಸ್ಟ್ ಮೂವಿ ಆ್ಯಂಡ್ ಫಸ್ಟ್ಲಿ ಅರಸುತರಿಗೆ ಥ್ಯಾಂಕ್ ಯು ನಾನು ವೆಲ್ಕಮ್ ಮಾಡೋದಕ್ಕೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಈ ಇಂಡಸ್ಟ್ರಿಯಲ್ಲಿ ಆ್ಯಂಡ್ ಆ್ಯಮ್ ವೆರಿ ವೆರಿ ಎಕ್ಸೈಟೆಡ್ ನಾನು ನನ್ನ ಸ್ಕ್ರಿಪ್ಟ್ ಕೇಳುವಾಗ ನನ್ನ ಕ್ಯಾರೆಕ್ಟರ್ ಕೇಳುವಾಗ ನಂಗೆ ತುಂಬ ಆಯಿತು ಈ ಥರ ಒಂದು ಕ್ಯಾರೆಕ್ಟರ್ ಮಾಡೋಕ್ಕೆ ಎಲ್ಲರಿಗೂ ಅದು ಫ್ರೆಶ್ ಆಗಿರುತ್ತೆ ಎಲ್ಲರಿಗೂ ಒಂದು ಖುಷಿ ಹ್ಯಾಪಿ ಮೂವಿ ಹೇಳಿದಂಗೆ ಹಂಗೆ ಇರುತ್ತೆ ಆ್ಯಂಡ್ స్ నమ్మ గోల్డెన్ స్టార్ గణేష్ సర్ జొతే నన్ను మే ఫస్ట్ మూవీ అది ఐ వెరి వెరి హ్యాపీ అండ్ ఎక్సైటెడ్ సో అండ్ ఎంటైర్ టీమ్ ఆర్ ప్రొడ్యూసర్ రవి సర్ అనర ఈ మూవి మతీ అండ్ నన్ను ఎల్ నవెల్ వెల్కమ్ అంత అందకీ అండ్ ఐమ్ శ్యోర్ ఐ హెల్ టామీ ఐ వి డూ మై హండ్రెడ్ పర్సెంట్ ఈ మూవీ అని సో నవెలూ సపోర్ట్ మాతీర అంత అందకీ ಥ್ಯಾಂಕ್ ಯು ಸೋ ಮಚ್ ಸರ್ ಎಂಟೈಯರ್ ಥೀಮ್ ತುಂಬ ಖುಷಿಯಾಗಿದೆ ತುಂಬ ಗ್ರ್ಯಾಂಡಾಗಿದೆ ಈ ಪ್ರೆಸ್ ಮೀಟ್ ಆ್ಯಂಡ್ ಪೂಜೆ ಎಲ್ಲ ಸೊ ಐ ಥಿಂಕ್ ಹೋಗ್ತಾ ಹೋಗ್ತಾ ಇನ್ನೂ ದೊಡ್ಡದಾಗಿ ಬೆಳೀಬೇಕಂತ ನಾನು ಒಪ್ಕೊಂತೇನೆ ಸೊ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಅದೇ ನಮ್ಮ ಭದ್ರಾವತಿ ರವಿ ಅವ್ರ ಬಗ್ಗೆ ಹೇಳಬೇಕು ಕೃಷ್ಣನ್ ಲವ್ ಸ್ಟೋರಿ ನನಗೆ ಫಸ್ಟು ಬಂದು ನನಗೆ ಶಿವಮೊಗ್ಗ ಬೇಕು ಅಂತ ತಗೊಂಡವ್ರು ಅವರು ಅವ್ರ ಫ್ಯಾಷನ್ನು ಸಿನಿಮಾ ಮೇಲೆ ಅವತ್ತೇ ನನಗೆ ಅರ್ಥ ಆಯಿತು ಅಂದರೆ ಅವರು ಎಲ್ಲ ಸಿನಿಮಾನೂ ಡಿಸ್ಟ್ರಿಬ್ಯೂಟ್ ಮಾಡಲ್ಲ ಅವರು ಸೆಲೆಕ್ಟೆಡ್ ಸಿನಿಮಾನೇ ತಗೊಂಡು ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ ಸೊ ಹಂಗಾಗಿ ಅವರು ಒಳ್ಳೆ ಟೇಸ್ಟ್ ಇರೋ ಪ್ರೊಡ್ಯೂಸರ್ ಆಗ್ತಾರೆ ಸರ್ ನಿಮಗೆ ಈ ಸಿನಿಮಾದಿಂದ ಒಳ್ಳೇದಾಗಲಿ ನಿಮ್ಮ ಪ್ರೊಡಕ್ಷನ್ ಹೌಸು ಇನ್ನು ಹಲವಾರು ಚಿತ್ರಗಳು ಪ್ರೊಡ್ಯೂಸ್ ಮಾಡೋ ಥರ ಆಗಲಿ ಆಮೇಲೆ ನಮ್ಮ ಡೈರೆಕ್ಟರ್ ಬಗ್ಗೆ ಲವ್ ಇನ್ ಮಂಡ್ಯ ನಾನು ಅವರ ಜೊತೆ ಕೆಲಸ ಮಾಡಿದ್ದು ಸಿನಿಮಾ ತುಂಬ ಹಠವಾದಿ ಛಲ ಅಂದರೆ ಏನು ಬೇಕೋ ಅದನ್ನು ತುಂಬ ಕ್ಲಿಯರ್ ಆಗಿರ್ತಾರೆ ಇದು ಬೇಕು ಅಂದರೆ ಅದನ್ನು ಮಾಡೇ ಮಾಡ್ತಾರೆ ಸೊ ಹಂಗಾಗಿ ಒಂದು ಕ್ಲಾರಿಟಿ ಇರೋ ಒಬ್ಬ ಡೈರೆಕ್ಟ್ರು ಸೊ ಹರಸು ಅವರು ಮತ್ತು ಗಣೇಶ್ ಅವರ ಕಾಂಬಿನೇಷನ್ನು ಹಿಂಗೆ ಮೂಡಿಬರುತ್ತೆ ಅನ್ನೋದಲ್ಲ ಖಂಡಿತ ಸೂಪರ್ ಹಿಟ್ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ ಸುಗ್ನಾನವರು ಒಂದು ಟೀಮ್ ಹರ್ಶು ಅವರು ಕಟ್ಟಿದ್ದಾರೆ ಅದು ಸೊ ನಮ್ಮ ನವೀನ್ ಲವೀನ್ ಮಂಡ್ಯನಲ್ಲಿ ವಿಜುವಲ್ಸು ನಾವು ಇವತ್ತು ಒಪ್ಕೊಂಡು ಬಿಟ್ಲ ಸಾಂಗ್ ಅವ್ರು ಬಂದರೆ ಅದಷ್ಟು ಚೆನ್ನಾಗಿ ಪಿಕ್ಚರೈಸ್ ಮಾಡಿಕೊಟ್ಟಿದ್ದಾರೆ ಸೊ ಅಕ್ಷಯ್ ಐಡಿ ತಂಡ ಆಮೇಲೆ ಜೊತೆಗೆ ನನ್ನ ಫೇವ್ರೆಟ್ಸು ಇವರಿಬ್ಬರು ಯಾರು ರಂಗನಾಥರು ಮತ್ತು ನಮ್ಮ ಗೌಡ್ರು ಅಲ್ಲ ನೀವು ಇದ್ದೀರಾ ಸರ್ ಸರ್ ನೀವು ಆಲ್ ಟೈಮ್ ಸರ್ ನೀವು ಆಲ್ ಟೈಮು ಇವನ್ನ ನಾವು ಕೇಳಂಗಿಲ್ಲ ಇಲ್ಲ ನಾವು ಅಂದರೆ ಸರ್ ಇಲ್ಲ ಇಲ್ಲ ಸರ್ ಅಂದರೆ ಸರ್ ಇತ್ತೀಚೆಗೆ ಸರ್ ಇತ್ತೀಚೆಗೆ ನಿಜ ಹೇಳ್ತೀನಿ ಫಾರೆಸ್ಟ್ ಸಿನಿಮಾನ ಸರ್ ನಂಬರ್ ತಗೊಂಡು ಮಾಡಿದ್ದೆ ಫೋನ್ ಮಾಡಿ ಸರ್ ಅವ್ರಿಗೆ ಸಿನಿಮಾ ಅವ್ರ ಪಾತ್ರ ಅದು ಹಂಗೆ ಅಷ್ಟು ಖುಷಿ ಕೊಟ್ಟಿತ್ತು ನನಗೆ ಒಬ್ಬ ಅಭಿನಯ ಸೊ ಹಂಗಾಗಿ ಇಡೀ ತಂಡ ವೆಲ್ಕಮ್ ಮೇಡಮ್ ಕನ್ನಡ ಇಂಡಸ್ಟ್ರಿಗೆ ಸೊ ಇಡೀ ತಂಡ ೇ ಶುಭ ಹಾರೈಸ್ತೀನಿ ಈ ಸೂಪರ್ ಹಿಟ್ ಆಗುತ್ತೆ ಈ ಸಿನಿಮಾ ಆದಷ್ಟು ಬೇಗ ತೆರೆಗೆ ತನ್ನಿ ಸರ್ ಥ್ಯಾಂಕ್ ಯು ಎಲ್ಲರಿಗೂ ನಮಸ್ಕಾರ ಇಡೀ ತಿಟ್ಟು ತಂಡಕ್ಕೂ ನಮಸ್ಕಾರ ಇದರಲ್ಲಿ ತುಂಬ ಖುಷಿ ಇದೆ ಅಂದರೆ ಬಂದು ಫಸ್ಟು ನಾನು ಸರ್ ಜೊತೆ ಇದು ಮೊದಲನೇ ಸಿನಿಮಾ ಮಾಡ್ತಿರೋದು ಥ್ಯಾಂಕ್ ಯು ಸರ್ ಅರ್ಪು ಸರ್ ಬಂದು ಕತೆ ಹೇಳಿದಾಗ ಒಂದು ಅನ್ನಿಸ್ತಿತ್ತು ಈ ನಡುವೆ ನನಗೆ ಹೆಂಗಾಗಿತ್ತು ಮನಸ್ಸಲ್ಲಿ ಅಂತಂದರೆ ನಾನು ಏನಾದರೂ ಈ ಅಂಗಡಿ ಕೆಲಸಕ್ಕೆ ಸೇರ್ಕೊಬಿಟ್ಟಿದ್ದೀನಿ ಅನ್ಸೋದು ಬಿಕಾಸ್ ಬೆಳಕಾರ್ದರೆ ಕೆ ಜಿ ಗಟ್ಟಲೆ ಕಬ್ಬ ಮಚ್ಚು ಕಥಿ ಅಂತ ಎತ್ಕೊಂಡು ಓಡವೇ ಆಗಿತ್ತು ಗಿಂತ ಜಾಸ್ತಿ ಆ ಬ್ಲಡ್ ಬೇ ಹಾಗೆ ಆಗಿತ್ತು ಅರ್ಸು ಸರ್ ಬಂದು ಕಥೆ ಹೇಳಿದ್ರು ಸಾಕು ನೀವು ಕಬಡದ ಅಂಗಡಿಲಿ ಕೆಲಸ ಮಾಡಿದ್ದು ಬನ್ನಿ ಚಿನ್ನದ ಅಂಗಡಿಗೆ ಕೆಲಸ ಮಾಡಿಸ್ತೀನಿ ಅಂತ ಹಂಗಾಗಿ ಗೋಲ್ಡನ್ ಸರ್ ಗಣೇಶ್ ಸರ್ ಜೊತೆ ಕೆಲಸ ಮಾಡ್ತಿದ್ದೀನಿ ಎಂಟೈರ್ ಟೀಮ್ಗೆ ಥ್ಯಾಂಕ್ ಯು ಅರ್ಸು ಸರ್ ಇದರಲ್ಲಿ ಅದೇ ಆ ಕಬ್ಬಡ ಹರೋದಿಲ್ಲ ಹಾಗಾಗಿ ಖುಷಿ ಇದೆ ಈ ಪಾತ್ರ ಮುಂದಕ್ಕೆ ಹರ್ಸು ಸರ್ ಹೇಗೆ ಹೇಳ್ತಾರೋ ಆ ಕೆಲಸ ಮಾಡ್ತೀನಿ ನಾನು ರಘು ನಾನು ರವೀಣ್ಣ ಎಲ್ಲ ತುಂಬ ಕೆಲಸಗಳು ಮಾಡಿದ್ದೀವಿ ಮೊದಲು ಸರ್ ಜೊತೆ ಇದು ಮೊದಲನೇ ಸಿನಿಮಾ ನಾನು ನಾನು ಬೆಸ್ಟ್ ಕೂಡ ಟ್ರೈ ಮಾಡ್ತೀನಿ ಥ್ಯಾಂಕ್ ಯು ಅರ್ಸು ಸರ್ ಥ್ಯಾಂಕ್ ಯು ರವಿ ಸರ್ ಅರ್ಸು ಅಂತ ಜೊತೆ ಆಲ್ರೆಡಿ ಲವೀನ್ ಮಂಡ್ಯ ಸಿನಿಮಾದಲ್ಲಿ ಮೊದಲನೇ ಸಿನಿಮಾದಲ್ಲಿ ಮಾಡಿದ್ವಿ ಸೊ ಇಬ್ಬರ ಕಾಂಬಿನೇಷನ್ನು ಚೆನ್ನಾಗಿದೆ ಅಂದ್ಕೊಂಡಿದ್ದೀವಿ ಸೊ ಅದರ ಜೊತೆಗೆ ಎಡಿಟ್ರ್ ನಮ್ಮ ಅಕ್ಷಯೂ ಕೂಡ ಇದ್ದಾರೆ ಸೊ ನಮ್ಮ ಈ ಟೀಮು ಇನ್ನೊಂದು ಹೊಸ ಈ ಪ್ರೊಡಕ್ಷನ್ ನಂಬರ್ ಒನ್ ಇದ್ರಲ್ಲಿ ಮಾಡ್ತಾ ಇದ್ವಿ ಸೊ ಇದರಲ್ಲಿ ನಾನು ಇಂಪಾರ್ಟೆಂಟ್ ಥಿಂಗ್ಸ್ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ ಪ್ರತಿ ಸ್ಕ್ರಿಪ್ಟು ನಾ ಯೂಶಲಿ ಒನ್ ಟೈಮ್ ಆ ಟೂ ಟೈಮ್ಸ್ ಅಷ್ಟೇ ಹತ್ತು ಹಗ್ಡು ಸಹಿಗೆ ಓದ್ತಿದ್ದೆ ಆದರೆ ಈ ಸ್ಕ್ರಿಪ್ಟು ನಾನು ಮೂರಿಂದ ನಾಲ್ಕು ಸಹ ಓದಿದ್ದೀನಿ ಯಾಕೆ ಅಂತಂದರೆ ನಾನು ಓದುವಾಗೆ ನನಗೆ ಸಾಕಷ್ಟು ಖುಷಿ ಕೊಡ್ತಾ ಇದ್ದಂಥ ಇದು ನನಗೆ ಟೈಮ್ ಸ್ವಲ್ಪ ಅವಕಾಶ ಸಿಕ್ತು ಆಫೀಸಲ್ಲೇ ನಂಬರ್ ಆಫ್ ಟೈಮ್ಸ್ ಓದಿದ್ದೀನಿ ಸೊ ನಾನು ಎಂಜಾಯ್ ಮಾಡಿದ್ದೀನಿ ಸಾಕಷ್ಟು ನಾನೇ ಓದಬೇಕಂದ್ರೆ ಒಂದ್ಸಲಿ ಗಣೇಶ ಹಾಗೆ ಸ್ಕ್ರಿಪ್ಟ್ ರೀಡಿಂಗ್ ಕೊಡಬೇಕಂದ್ರೆ ಇವು ಈ ಜೊತೆನೂ ಹೋಗಿದೆ ಅವರು ರೀಡಿಂಗ್ ಕೊಟ್ಟಿದ್ದಾರೆ ಈ ತಿಂಗಳಲ್ಲಿ ನಾವು ಓದಿದ್ವಿ ಈ ದಿನದಲ್ಲಿ ತುಂಬಾ ಸ್ಕ್ರಿಪ್ಟು ಫಸ್ ಲಾಸ್ಟ್ ವರ್ಷದಲ್ಲೂ ಇಡೀ ಸಿನಿಮಾ ನಡೆಸೋ ಒಂದು ಫ್ಯಾಮಿಲಿ ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಸಿನಿಮಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಇದು ಅದನ್ನು ಭಾಗವಾದ ಕೆಲಸ ಮಾಡ್ತಾ ಹೇಗೆ ನನಗೆ ಭಾಳ ಖುಷಿ ಇದೆ ಅದರಲ್ಲಿ ನಿರ್ಮಾಪಕಕ್ಕಾಗಿ ಮದ್ಗಾವತಿ ಕವಿತಾವು ಒಂದು ಹೊಸ ಪ್ರಯತ್ನ ಮಾಡಿ ಮಾಡ್ತಿದ್ದಾರೆ ಅವರು ಒಳ್ಳೆಯದಾಗಲಿ ಇತರ ಸಹ ಸಿನಿಮಾಗಳು ಮಾಡಲಿ ಅಂತ ಹೇಳಿ ಥ್ಯಾಂಕ್ ಫಾರ್ ಆಲ್ ಸಿನ್ಮಾ ಇಂಡಸ್ಟ್ರಿ ವಸ್ತು ಏನಿಲ್ಲ ಮೊದಲನೇ ಸಿನ್ಮಾ ಮುಂಗಾರು ಮಳೆ ಸಿನ್ಮಾ ರಿಲೀಸ್ ಮಾಡಿದ್ರು ನಾನು ಅವರು ಅವತ್ತಿಂದ ಫ್ರೆಂಡು ಮೊದಲನೇ ಸಿನ್ಮಾ ಮುಂಗಾರು ಮಳೆ ಸಿನ್ಮಾ ತೊಗೊಂಡು ಫಸ್ಟ್ ರಿಲೀಸ್ ಮಾಡಿದ್ರು ನಾನು ತುಂಬ ಗೈಲಿಗೆ ಅವತ್ತಿಂದ ಗಣೇಶವ್ರ ಭಾಳ ಫ್ರೆಂಡು ಹಂಗಾಗಿ ಸಿನ್ಮಾ ಮಾಡಬೇಕು ಮಾತ್ರ ಗಣೇಶನೇ ಮಾಡಬೇಕು ಅಂದ್ರೆ ನಮ್ಮ ಮೈಂಡಲ್ಲಿ ಇತ್ತು ಅರ್ಸಿಗೆ ಕೊರೋನಾ ಟೈಮಲ್ಲಿ ಅರ್ಸು ನೀನು ಮಾಡಿದ್ರೆ ಅವ್ರಿಗೋಷ್ಟು ಒಂದು ಕತೆ ಮಾಡಿ ಸಿನ್ಮಾ ಹೇಳಿ ಈಗ ಕೂಡಿ ಬಂದೆ ಈಗ ಸಿನಿಮಾ ಮಾಡ್ತಾ ಇದ್ದೀನಿ ಥ್ಯಾಂಕ್ ಯು ಬಟ್ ಒಂದು ಒಬ್ಬ ಒಳ್ಳೆ ಸೂಪರ್ ಸ್ಟಾರ್ ಜೊತೆ ಅಂದ್ರೆ ಗಣೇಶ ಚರ್ಚೆ ಅಂತ ಜನ ಹೇಳ್ತೀನಿ ಒಬ್ಬ ಸೂಪರ್ ಸ್ಟಾರ್ ಜೊತೆ ಕೆಲಸ ಮಾಡಬೇಕು ಅಂದ್ರೆ ಅದಕ್ಕೆ ಯೋಗಗಳು ಇರಬೇಕು ಯೋಗ್ಯತೆ ಕೂಡ ಇರಬೇಕು ರೈಟಿಂಗ್ ಕೂಡ ಪ್ಲಸ್ ಆಗಬೇಕು ಅಂತ ಮಾತಿದೆ ಇದು ಕನೆಕ್ಟ್ ಆಯಿತು ಅಂತ ಇಲ್ಲ ನೀವೇ ಹೇಳೋದಲ್ಲ ಯೋಗ ಮತ್ತು ಯೋಗ್ಯತೆ ಎರಡೂ ಇದೆ ಒಳ್ಳೆ ಬರಹಗಾರ ಸಿಗೋಕ್ಕೆ ಒಬ್ಬ ಸ್ಟಾರ್ಗೂ ಯೋಗ ಇರಬೇಕು ಸರ್ ಗ್ರೇಟ್ ಸರ್ ಥ್ಯಾಂಕ್ ಯು ಸೊ ಮಚ್ ಯು ಯು ಸೊ ಮಚ್ ಸರ್ ನೀವು ಹೇಳಿದಂಗೆ ಯೋಗ ಯೋಗ್ಯತೆ ಎರಡೂ ಇರಬೇಕಂದ್ರೆ ನನಗೆ ಸ್ವಲ್ಪ ಟೈಮ್ ತಗೊಂಡಿದೆ ಅದಕ್ಕೆ ಕಾರಣ ಇದೆ ಅಂದರೆ ಹತ್ತು ವರ್ಷದ ನಂತರ ನಾವು ಸಿನಿಮಾ ಮಾಡಬೇಕು ಅಂತಂದರೆ ಸಿನಿಮಾದಲ್ಲಿ ಎರಡು ರೀತಿಯ ಎರಡು ರೀತಿಯಾಗಿದೆ ಒಂದು ಹೊಂದ್ಕೊಂಡು ಸಿನಿಮಾ ಮಾಡೋದು ಎರಡನೇ ಅಂದ್ಕೊಂಡಂಗೆ ಸಿನಿಮಾ ಮಾಡೋದು ನಾನು ಎರಡನೇ ಕ್ಯಾಟಗರಿಗೆ ಸೇರಿಸೋದು ಆ ಕಾರಣದಿಂದ ನಾನು ಹತ್ತು ವರ್ಷ ಹೇಳ್ಬೋದು ನಾನು ಅಂದ್ಕೊಂಡಂಗೆ ಸಿನಿಮಾ ಮಾಡಲಿಕ್ಕೆ ಬಂದೀನಿ ಆ ಅಂದ್ಕೊಂಡಂಗೆ ಸಿನ್ಮಾ ಮಾಡಲಿಕ್ಕೆ ಗಣೇಶ ಸರ್ ನನಗೆ ಪ್ಲಸ್ ಜೊತೆಗೆ ನಮ್ಮ ರವಿ ಸರ್ ಸಾಥ್ ಕೊಟ್ಟಿದ್ದಾರೆ ಇವರಿಬ್ಬರು ಸಾಥ್ ಸಿನ್ಮಾ ಮುಗಿಯವರೆಗೂ ಇದೇ ಖಂಡಿತವಾಗ್ಲೂ ಈ ಸಿನಿಮಾ ನೀವೇನು ನಿರೀಕ್ಷೆ ಮಾಡಿದ್ದೀರ ಅದಕ್ಕಿಂತ ಎರಡು ಪಟ್ಟು ಯಶಸ್ಸು ಕಾಣೋದ್ರಲ್ಲಿ ಅತಿಶಯಕ್ತಿ ಏನಿಲ್ಲ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ನಾನು ತುಂಬ ಹೃದಯದಿಂದ ಹತ್ತು ವರ್ಷಗಳ ನಂತರ ಒಬ್ಬರು ಒಬ್ಬ ನಿರ್ದೇಶಕನ ನಂಬ್ತಾರೆ ಅಂತಂದರೆ ತುಂಬ ಸಣ್ಣ ಮಾತಲ್ಲ ಅದಕ್ಕೆ ನಾನು ನನ್ನ ರವಿತರಿಗೆ ಹೃದಯಪೂರ್ವಕವಾಗಿ ಧನ್ಯವಾದ ಹೇಳಬೇಕು ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ